ಅಕ್ಕ, ಅಮ್ಮ, ಅಮ್ಮ, ಅಕ್ಕ ಬಂದಿದ್ದಾಳ್ ನೋಡು.
ಅಮ್ಮ,
ಸುಧಾ,
ಅಮ್ಮ, ಅಮ್ಮ,
ಸುಧಾ,
ರೇಖಾ,
ಅಕ್ಕ,
ಅಮ್ಮ ಹೇಗಿದೆಯಮ್ಮ?
ನೀನ್ ಹೇಗಿದೀಯಮ್ಮ?
ಅಪ್ಪ ಎಲ್ಲಿ?
ಅಪ್ಪನ ಈಗ್ಲೇ ಕರ್ಕೊಂಡ್ ಬರ್ತೀನಿ.
ಬಾಮ್ಮ. ಅಮ್ಮ, ಯಾಕೆ ಹಾಗೆ ನೋಡ್ತಿದ್ದೀರಾ? ಇನ್ಮೇಲೆ ಇದೇ ನಮ್ಮನೆ. ಇಲ್ಲಿ ಬಾಡಿಗೆ ಕಾಟ ಇಲ್ಲ, ಆಡ್ಕೊಳ್ಳೋ ಜನರ ಸಮಸ್ಯೆನೇ ಇಲ್ಲ. ಇನ್ ಮುಂದೆ ಬಡತನ, ನೋವು, ಹಸಿವಿನ ಚಿಂತೆ ಇರೋದೇ ಇಲ್ಲ. <laughs> ನಿಮಗೆ ಇಷ್ಟ ಬಂದ ಹಾಗೆ ಹಾಯಾಗಿರ್ಬಹುದು.
ಅದ್ ಸರಿ, ಏನಮ್ಮ ಇದೆಲ್ಲ ಎಲ್ಲಿಂದ ಬಂತು?
ಅದನ್ನ ನಾನು ಹೇಳ್ತೀನಿ ಕೇಳು. ನನ್ನ ಮಗಳು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಕಣ್ ಕಣ್ ಮನೆ ಸೀರೆ ಒಗೆದು ಕಸ ಮುಸ್ರೆ ತಿಕ್ಕಿ ಬೆಳೆಸಿದೆಯಲ್ಲ, ಆ ಋಣನ ನಿನ್ನ ಮಗಳು ಕಣ್ ಕಣ್ಣವ್ರಿಗೆ ಸೆರಗಾಸಿ ಈ ರೀತಿ ತೀರಿಸ್ತಾ ಇದ್ದಾಳೆ ಕಣೆ.
ಏನಮ್ಮ ನಿಮ್ಮಪ್ಪ ಹೇಳ್ತಿರೋದು ನಿಜಾನಾ? ಅಯ್ಯೋ ಪಾಪಿ, ನಿನಗ್ಯಾಕೆ ಬಂತಿ ಇಂಥ ದುರ್ಬುದ್ಧಿ? ಇದಕ್ಕೆ ನಾನು ಅಷ್ಟು ಕಷ್ಟಪಟ್ಟು ನಿನ್ನ ಬೆಳೆಸಿದ್ದು.
ನೀನ್ ಕೂಲಿ ಮಾಡಿ ನಮ್ಮನ್ನ ಗುಡಿಸ್ಲಲ್ಲಿಟ್ಟು ಗಂಜಿ ಹಾಕಿದ್ರು ನಾವೆಷ್ಟೋ ಸಂತೋಷ ಪಡ್ತಾ ಇದ್ವಿ. ಆದ್ರೆ ನೀನು ಹೋಗಿ ಹೋಗಿ ಇಂಥ ಹಲ್ಕಾ ಕೆಲಸ ಕೇಳಿದೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ?
ಹೊಡಿಯಪ್ಪ ಹೊಡಿ, ನೀನಲ್ದೆ ನನಗ್ ಬೇರೆ ಯಾರು ಹೊಡಿತಾರೆ? ಆ ಹಕ್ಕು ನಿನಗಿದೆ. ಆದ್ರೆ ಆ ಹಕ್ಕನ್ನ ಚಲಾಯಿಸೋದಕ್ ಮುಂಚೆ ಆ ಯೋಗ್ಯತೆನ ನೀನು ಉಳಿಸ್ಕೊಂಡಿದ್ಯಾ ಅಂತ ಒಂದು ಸಲ ಯೋಚನೆ ಮಾಡಿದ್ಯಾ? ಮಕ್ಕಳನ್ನ ಹುಟ್ಟಿಸಿದ ಮಾತ್ರಕ್ಕೆ ಅಪ್ಪ ಅನ್ನಿಸ್ಕೊಳ್ಳಲ್ಲಪ್ಪ. ಹೆಣ್ಣು ಮಕ್ಕಳು ಹುಟ್ಟಿದ್ರೆ ದುಡ್ದು ದುಡ್ದು ತಂದು ಹಾಕ್ತಾರೇನೋ ಕೇಳ ಭಾವನೆಯಿಂದ ನಮ್ಮನ್ನ ನೋಡ್ತಿದ್ಯಾ ಹೊರತು, ನನಗೂ ಎರಡು ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಒಂದ್ ಒಳ್ಳೆ ಕಡೆ ಸಂಬಂಧ ನೋಡಿ ಅವರ ಭವಿಷ್ಯನ ರೂಪಿಸ್ಬೇಕು ಅಂತ ನೀನು ಯಾವತ್ತಾದ್ರೂ ಯೋಚನೆ ಮಾಡಿದ್ಯಾ? ನೀನು ಸರಿಯಾಗಿದ್ದಿದ್ರೆ ನಾನು ಯಾವತ್ತೂ ಗಂಡನ ಮನೇಲಿ ಸುಮಂಗ್ಲಿಯಾಗಿರ್ತಿದ್ನೆ ಹೊರತು ಸೂಳೆ ಅನ್ನೋ ಪಟ್ಟ ಕಟ್ಕೊಂಡು ಈ ಅನಿಷ್ಟ ಅನ್ನಿಸ್ಕೊತಿರ್ಲಿಲ್ಲಪ್ಪ. ಕಟ್ಕೊಂಡಿರೋ ಹೆಂಡತಿ ಬೆಳಗ್ಗೆಯಿಂದ ಸಂಜೆವರೆಗೂ ಇನ್ನೊಬ್ಬರ ಮನೇಲಿ ಚಾಕ್ರಿ ಮಾಡ್ತಿದ್ದಾಳೆ. ಅವಳ ಕಷ್ಟನ ಕಮ್ಮಿ ಮಾಡ್ಬೇಕು ಅಂತ ಎಂದಾದ್ರೂ ಪ್ರಯತ್ನ ಪಟ್ಟಿದ್ಯಾ? ಕುಡ್ತಾ ಕುಡ್ತಾ ಅಂತ ಅಮ್ಮ ದುಡ್ದಿ ದುಡ್ನೆಲ್ಲ ಸಾರಾಯಿ ಅಂಗಡಿಗೆ ಸುರಿದು ನಮ್ ಸಂಸಾರನೇ ಬೀದಿ ಪಾಲ್ ಮಾಡಿದ್ಯಲ್ಲ, ಆಗೆಲ್ಲ ಹೋಗಿತ್ತು ನಿನ್ನ ಹಕ್ಕು. ಹಕ್ಕು ಚಲಾಯಿಸೋದ್ರಲ್ಲಿ ಇರೋ ಆತ್ರ ಕರ್ತವ್ಯ ನಿರ್ವಹಿಸೋದ್ರಲ್ಲೂ ಇರ್ಬೇಕಪ್ಪ.
ಯಾವ ಬಡತನ ನಮ್ಮನ್ನ ಈ ಸ್ಥಿತಿಗೆ ತಂತೋ ಆ ಬಡತನನ ಮೆಟ್ಟಿ ನಿಲ್ಲಬೇಕು, ನನಗಾದ ಅನ್ಯಾಯಕ್ಕೆ ಪ್ರತೀಕಾರ ತೀರಿಸ್ಕೋಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಈ ತೀರ್ಮಾನ ತಗೊಂಡೆ ಹೊರತು ಸೆರಗ ಹಾಸ್ಕೊಂಡು ಶೋಕಿ ಮಾಡ್ಬೇಕು ಅಂತ ಅಲ್ಲಪ್ಪ. ಇಷ್ಟು ದಿನ ಸಮಾಜ ದೃಷ್ಟಿಲಿ ವೇಶ್ಯೆ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ನಿಮ್ಮ ದೃಷ್ಟಿನಲ್ಲೂ ನಾನು ನಡತೆಗೆಟ್ಟೊಳಾಗ್ಬಿಟ್ಟೆ.
ಮತ್ತೆ ಹೇಗಮ್ಮ ಬಂತಿ ಆಸ್ತಿ ಅಲ್ಲ?
ಅದನ್ನ ನಾನು ಹೇಳ್ತೀನಿ. ಹೌದು, ನಿಮ್ ಮಗಳು ಹೇಳ್ತಿರೋದೆಲ್ಲ ಸತ್ಯ. ಆಕೆ ಗಂಗೆ ಅಷ್ಟೇ ಪವಿತ್ರವಾದವಳು. ಆಕೆ ಯಾವ ತಪ್ಪನ್ನು ಮಾಡಿಲ್ಲ. ಅವಳ ಮೇಲೆ ತಪ್ಪು ನಡೆದಿದೆ ಅಷ್ಟೇ. ನಾನು ಯಾರು ಅಂತ ನಿಮಗೆ ಆಶ್ಚರ್ಯ ಆಗ್ತಿರಬಹುದು. ನನ್ನ ಹೆಸರು ರಾಬರ್ಟ್. ಒಂದು ಕಾಲದಲ್ಲಿ ಆಗರ್ಭ ಶ್ರೀಮಂತ. ನಿಮ್ ಮಗಳ ಮೇಲೆ ದೌರ್ಜನ್ಯ ನಡೆಸಿ ಅವಳನ್ನ ಆ ಮೋಹನ್ ರಾಯ್ ಬೇರೆ ಯಾರೂ ಅಲ್ಲ. ಮೋಹನ್, ಹೇಗಿದೀಯಾ?
ಚೆನ್ನಾಗಿದೆ.
ಎಷ್ಟು ದಿನ ಆಯ್ತು ನಿನ್ ನೋಡಿ?
ನೀನ್ ಹೇಗಿದೆಯೋ?
ಚೆನ್ನಾಗಿದ್ದೀನಿ ಕಣೋ. ಅಂದಾಗಿ ಇವರು
ನನ್ನ ಹೆಂಡತಿ
ನಮಸ್ಕಾರ. ರೀಟಾ ಬಾಯ್ಲೆ. ಇವನು ನನ್ನ ಚಡ್ಡಿ ದೋಸ್ತ್ ಮೋಹನ್, ಬ್ರಿಲಿಯಂಟ್ ಫೆಲೋ. ಇವರು ಇವನ್ ಹೆಂಡತಿ, ಹೆಸರು ಹೆಸರು
ಹೌದಾ?
ಸುಜಾತ.
ಸುಜಾತ. ಇವಳು ನನ್ನ ಹೆಂಡತಿ ರೀಟಾ. ಲೈ, ಎಂತ ಕೆಲಸ ಮಾಡ್ತೀವ, ನನ್ನನ್ನ ಮದುವೆಗೂ ಕರೆದಿಲ್ವಲ್ಲ ನೀನ್ ಸ್ನೇಹಿತನ?
ಸಾರಿ ಕಣ, ವಯಸ್ಸು ಕೇಳಲಿಲ್ಲ, ಮದುವೆ ಆದೆ, ಮನಸ್ಸು ತಡೀಲಿಲ್ಲ, ಬಿಸ್ನೆಸ್ ಹೋಗ್ಬಿಟ್ಟೆ. ನನ್ನ ಹಣೆ ಬರನೇ ಸರಿ ಇಲ್ಲ ಕಣೋ, ಪಾಪರಾಗ್ಬಿಟ್ಟೆ. ಇಂಥ ಪರಿಸ್ಥಿತಿಲಿ ಏನ್ ಮಾಡೋದು ಗೊತ್ತಾಗ್ಲಿಲ್ಲ, ಅದಕ್ಕೆ ನೀನ್ ನೋಡೋಣ ಅಂತ ಬಂದೆ.
ಸರಿ ಸರಿ, ಇಲ್ಲೇ ನಿಂತಿದ್ದೀರಲ್ಲ, ಬನ್ನಿ ಒಳಗಡೆ.
ಮೋಹನ್, ಇವತ್ತು ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತೇನೋ? I just can't express in words. Rita, ನೀನ್ ಆಗಾಗ ಹೇಳ್ತಿದ್ದೆಲ್ಲ ಒಳ್ಳೆ PA ಇಟ್ಕೊಳ್ಳಿ, ಒಳ್ಳೆ PA ಇಟ್ಕೊಳ್ಳಿ ಅಂತ. ನೋಡು, ಇವತ್ತಿಂದ ನನ್ನೆಲ್ಲಾ ಬಿಸ್ನೆಸ್ ಮ್ಯಾಟರ್ಸ್ನು ನಮ್ಮ ಮೋಹನ್ನೇ ನೋಡ್ಕೋತಾನೆ. ಇವನ್ ಬರೀ PA ಮಾತ್ರ ಅಲ್ಲ, ನನ್ನ ಕಂಪನಿಗೆ ಪರ್ಸನಲ್ ಮ್ಯಾನೇಜರ್ ಕೂಡ. What you say?
ನಿಮ್ ಸಂತೋಷನೇ ನನ್ ಸಂತೋಷ.
ರಾಬರ್ಟ್, ನಿಮ್ಮ ಉಪಕಾರನ ನಾನು ಈ ಜನ್ಮದಲ್ಲಿ ಮರೆಯೋದಿಲ್ಲ, ನಿಜವಾಗ್ಲೂ ಮರೆಯೋದಿಲ್ಲ. ನಿನ್ನಂಥ ಒಬ್ಬ ಒಳ್ಳೆ ವ್ಯಕ್ತಿ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
What is this? This is the simple account. This also you can't do. What the hell you are doing in the office? Useless fellows.
Hello, coming sir.
Shit.
Yes sir.
Mohan, see, ಎಷ್ಟು ಸ್ಟುಪಿಡ್ ಆಗಿ ಕೆಲಸ ಮಾಡ್ತಾರೆ ನೋಡು. Please check, check. Even check this file also. ನೋಡು, ಕೆಲಸ ಮಾಡೋ ಹುಟ್ಟ ಇದು. ಏಯ್, get lost, don't show your bloody face. Verify ಮಾಡು ಮೋಹನ್, ಪ್ಲೀಸ್ ಪ್ಲೀಸ್.
Okay sir, okay sir.
ಸರಿಯಾಗಿ ಮಾಡಿ ತಗೊಂಡ್ ಬಾ.
ಕೆಲವೇ ವರ್ಷಗಳ ಹಿಂದೆ ನನ್ನ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದ ಆರ್ಡಿನರಿ ಗುಮಾಸ್ತ. ಅವನನ್ನ ಕೆಲಸಕ್ಕೆ ತಗೊಂಡಾಗ ಮುಂದೆ ಒಂದಿನ ಹೀಗಾಗ್ತಾನೆ ಅಂತ ಕಲ್ಪನೆ ಕೂಡ ನಾನು ಮಾಡಿರ್ಲಿಲ್ಲ. ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಸ್ಟೋರ್ ಮ್ಯಾನೇಜರ್ ಆಗಿ ಪ್ರಮೋಟ್ ಮಾಡಿದೆ. ಬಾ ಬಾ ಸಿರಲ್, ಬ್ಯಾಂಕ್ ಹೋಗಿದ್ಯಾ?
ಹೋಗಿದ್ದೆ. ಮ್ಯಾನೇಜರ್ ನಿನ್ನ ನೋಡ್ಬೇಕು ಅಂತ ಹೇಳಿದ್ರು.
ಏನಂತ ವಿಷಯ?
ಅದೇ ನೀವು ಊರಿಗೆ ಹೋಗ್ತಾ ಇದೆಯಲ್ಲ, ಪವರ್ ಆಫ್ ಅಟಾರ್ನಿ ಬೇಕು ಅಂದ್ರು, ರೆಡಿ ಮಾಡ್ಕೊಂಡು ತಂದೆ.
ಅಷ್ಟೇ ತಾನೇ? ಅದೇನ್ ಪವರ್ ಆಫ್ ಅಟಾರ್ನಿನ ಕೊಡು, ಸೈನ್ ಹಾಕ್ತೀನಿ.
Thank you. ಆಮೇಲೆ ನಾಳೆನೆ ಕೊಠಾರಿ ಅಂಡ್ ಬ್ರದರ್ಸ್ ಅವ್ರ ಕಂಪ್ನಿಗೆ ಪೇಮೆಂಟ್ ಮಾಡ್ಬೇಕಾಯ್ತು. ನೀನ್ ಬೇರೆ ಊರಲ್ಲಿ.
ನೋಡು, ನಿಂಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನ ಬ್ಯಾಂಕಿಂದ ಡ್ರಾ ಮಾಡ್ಕೋ. ಹೇಗೋ ಪವರ್ ಆಫ್ ಅಟಾರ್ನಿ ಇದೆಯಲ್ಲ, ಬೇರೆ ಏನಾದ್ರೂ ಇದೆಯಾ ಸೈನ್ ಹಾಕೋದು?
ಅದೇ ಚಿಟ್ ಫಂಡ್ ಅಗ್ರಿಮೆಂಟ್ ಪೇಪರ್ಸ್ಗೆ ಸೈನ್ ಆಗ್ಬೇಕಾಗಿತ್ತು. ಮ್ಯಾಟ್ರ್ ರೆಡಿ ಇಲ್ಲ, ಬ್ಲ್ಯಾಂಕ್ ಆಗಿದೆ.
<laughs> ಅದನ್ನು ನಾನೇ ರೆಡಿ ಮಾಡ್ಬೇಕಾ? ನಾನು ಸೈನ್ ಮಾಡಿ ಹೋಗ್ತೀನಿ, ನೀನ್ ರೆಡಿ ಮಾಡ್ಕೋ. ಓಕೆ? ಎಲ್ಲಿ?
ಇಲ್ಲಿ ಇಲ್ಲಿ ಇಲ್ಲೊಂದು.
ಇಲ್ಲ.
ಓಕೆ, ಇಲ್ಲ ಇಲ್ಲಿ ಇಲ್ಲಿ.
ಎಲ್ಲಿ? ಓ, ಸಾಕಾ? <laughs>
ಓಕೆ, ಫ್ಲೈಟ್ಗೆ ಲೇಟ್ ಆಗ್ತಾ ಇದೆ.
ರೀಟಾ
ಬಂದೆ ರೀ.
So see you. Bye bye. ಹೊರಡೋಣ.
ಬರ್ತೀನಿ.
See you.
ಸ್ನೇಹ ಜೀವಿ ಅನ್ಕೊಂಡು ಆ ಸ್ನೇಹಕ್ಕೆ ದ್ರೋಹ ಬಗಿತಾ ಇರೋ ನೀನು ಒಬ್ಬ ಮನುಷ್ಯನ? ನೀನ್ ಮಾಡ್ತಾ ಇರೋ ಈ ತಪ್ಪಿಗೆ ಆ ದೇವ್ರು ಕೂಡ ನಿನ್ನ ಕ್ಷಮಿಸಲ್ಲ. ಮನುಷ್ಯತ್ವ ಇಲ್ದೇ ಇರೋ ಮೃಗ ನೀನು.
ಏಯ್, ಇನ್ನೊಂದು ಮಾತು ಜಾಸ್ತಿ ಆಡಿದ್ರೆ ನಾಲ್ಗೆ ಕುಯ್ದಾಕ್ಬಿಡ್ತೀನಿ. ಬಾಡಿಗೆಗೆ ಬಂದಿರೋ ಬೀದಿ ನಾಯಿ ನೀನು ನನಗೆ ಉಪದೇಶ ಮಾಡ್ತೀಯ? ಬಾಲ ಬಿಚ್ಚದೆ ಬಾಯಿ ಮುಚ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲ ಪರ್ಮನೆಂಟ್ ಆಗಿ ಬಾಯಿ ಮುಚ್ಚಿಸ್ತೀನಿ, ಹುಷಾರ್.
ನನ್ನ ಬಾಯಿ ಮುಚ್ಚಬಹುದು, ಆದ್ರೆ ಆ ದೇವ್ರ ಬಾಯಿ ಮುಚ್ಚೋಕ್ಕಾಗಲ್ಲ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನೂ ಕಾಲ ಮಿಂಚಿಲ್ಲ. ಈ ಮೋಸ ಎಲ್ಲ ಬಿಟ್ಟು ಒಳ್ಳೆ ಮನುಷ್ಯನಾಗಿ ಬದುಕೋದಕ್ ಪ್ರಯತ್ನ ಪಡು. ನೀನ್ ಇದೇ ತರ ಮುಂದುವರೆದ್ರೆ ನಿನ್ನ ಅಂತ್ಯ ತುಂಬಾ ಘೋರವಾಗಿರುತ್ತೆ. ಆಗ ನೀನು ಕ್ಷಮಿಸು ಅಂದ್ರು ನಿನ್ನ ಕ್ಷಮಿಸೋದಕ್ಕೆ ಯಾರೂ ಇರಲ್ಲ. ಜ್ಞಾಪಕ ಇಟ್ಕೋ. Good bye.
ಹೋಗಲೇ, ನೀನ್ ಹೋದ್ರೆ ಕತೆ ಬಾಲ ಹೋಯ್ತು. ಏನೋ ಪಾಪ ಕಷ್ಟದಲ್ಲಿದ್ದಾಳೆ ಅಂತ ಸಹಾಯ ಮಾಡ್ಕೊಂಡ್ರೆ ನನಗೆ ಉಪದೇಶ ಮಾಡು. Bloody fool.
ಅವನ ಮೇಲಿದ್ದ ನಂಬಿಕೆಯಿಂದ ಪವರ್ ಆಫ್ ಅಟಾರ್ನಿಗೆ ಸೈನ್ ಹಾಕಿ ನನ್ನ ಬಿಸ್ನೆಸ್ ಜವಾಬ್ದಾರಿನೆಲ್ಲ ಅವನಿಗೆ ವಹಿಸಿ ನಾನು ಫಾರಿನ್ಗೆ ಹೋದೆ. ನಾನು ಅಲ್ಲಿಂದ ವಾಪಸ್ ಬಂದಾಗ ಮೋಹನ್ ರಾಯ್ ಇಂಡಸ್ಟ್ರೀಸ್.
ಮೋಹನ್, ಏನಿದೆಲ್ಲ? ನನ್ನ ಕಂಪನಿ ಬೋರ್ಡ್ ಗೀಡ್ ಎಲ್ಲ ಚೇಂಜ್ ಆಗಿದೆ.
ಯಾರು ನೀವು? ಇದೊಳ್ಳೆ ಕತೆ ಆಯ್ತಲ್ಲ. ಇದುವರೆಗೂ ನಿಮ್ಮನ್ನ ನಾನು ಯಾವತ್ತೂ ನೋಡಿಲ್ವೇ?
ಮೋಹನ್, ನಾನು ರಾಬರ್ಟ್, ನಿನ್ನ ಸ್ನೇಹಿತ ಕಣೋ.
ನಿನಗೇನ್ ತಲೆಗಿಲೆ ಕೆಟ್ಟಿದ್ದೇನೆ? ಮೋಹನ್ ಅಂತ್ಯ, ರಾಬರ್ಟ್ ಅಂತ್ಯ? ಲುಕ್, ನೀನ್ ಅನ್ಕೊಂಡ್ರೆ ಮೋಹನ್ ನಾನಲ್ಲ. I am Mohan Roy and this is my kingdom. ಇಲ್ಲಿ ನಾನೇ ಕ್ರಿಯೇಟ್ರು, ಇಲ್ಲಿ ನಾನೇ ಆಪರೇಟ್ರು, ಇಲ್ಲಿ ನಾನೇ ಎವ್ರಿಥಿಂಗ್. ಏಯ್, ಫೈಲ್ ಕೊಡ್ರಿ ಇಲ್ಲಿ. ಈ ಪ್ರಾಪರ್ಟಿಗೆ ನಾನೇ ಓನರು. ನಿನಗೆ ಸಂಶಯ ಇದ್ರೆ ಡಾಕ್ಯುಮೆಂಟ್ಸ್ ನೋಡ್ಕೊ. Have a look man.
ನನ್ಗೆ ಮೋಸ ಮಾಡ್ತೀನ?
ಈ ಮೋಹನ್ ರಾಯ್ ಯಾವತ್ತು ಆಸೆ ಪಟ್ಟಿದ್ದನ್ನ ಪಡೆದೇ ಪಡಿತಾನೆ. ನೋಡು, ದುಡ್ಡಿನ ಮುಂದೆ ಯಾವ ಸೋದರನೂ ಇಲ್ಲ, ಸ್ನೇಹಿತನೂ ಇಲ್ಲ. ನಿನಗೂ ಶ್ರೀಮಂತಿಕೆಗೂ ಇರೋ ಸಂಬಂಧ ತೀರೋಯ್ತು ಅನ್ಸುತ್ತೆ. ಅದಕ್ಕೆ ಇವತ್ತು the great industrialist Robert care of footpath. ಏಯ್, ಹೇಳ್ಕೊಂಡೋಗ್ರ.
ನಾನು ನಿನ್ಗೆ ಏನ್ ಅನ್ಯಾಯ ಮಾಡಿದೆ ಅಂತ ನನ್ಗೆ ಹೀಗೆ ಮೋಸ ಮಾಡಿದೆ. ಅನ್ನ ತಿಂದು ಮನೆಗೆ ದ್ರೋಹ ಬಗದ್ರೆ ಆ ಕರ್ಮ ನಿನ್ನ ಸುಮ್ಮನೆ ಬಿಡಲ್ಲ, ಬಿಡಲ್ಲ. ನೋಡು, ನನ್ನ ಪ್ರಾಣ ಹೋದ್ರು ಸರಿ, ನಿನ್ನನ್ ಮಾತ್ರ ಜೀವಂತವಾಗಿ ನಾನು ಬಿಡಲ್ಲ. Mind it. ಆವತ್ತು ನಡೆದ ಘಟನೆಯಿಂದ ಜೀವಕ್ಕೆ ಜೀವ ಆಗಿದ್ದ ನನ್ನ ಹೆಂಡತಿನ ಕಳ್ಕೊಂಡೆ, ನನ್ನ ಮುದ್ದು ಕಂದನ್ ಕಳ್ಕೊಂಡೆ, ಸಾಲದಕ್ಕೆ ನನ್ನ ದೇಹದ ಒಂದು ಭಾಗವನ್ನೇ ಕಳ್ಕೊಂಡೆ. ಮೋಸದಿಂದ ಚೂರಿ ಹಾಕಿದ ಮೋಹನ್ ರಾಯ್ ಮೇಲೆ ಹೇಗಾದ್ರೂ ಮಾಡಿ ಸೇಟ್ ತೀರ್ಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಾಗ್ಲಿಲ್ಲ. ನನ್ನ ಸ್ವಾಧೀನವಿಲ್ಲದ ದೇಹ ಅಡ್ಡ ಬರ್ತಾ ಇತ್ತು. ಅಷ್ಟರಲ್ಲಿ ಆ ರಾಕ್ಷಸನಿಂದ ಸುಧಾಳಗಾದ ಅನ್ಯಾಯದ ವಿಚಾರ ನನಗೆ ತಿಳಿತು. ಈ ಧರ್ಮ ಅಧರ್ಮಗಳ ನಡುವೆ ನಡೆಯುವ ಯುದ್ಧಕ್ಕೆ ಸುಧಾಳೆ ಸರಿಯಾದ ಸಾರಥಿ ಅಂತ ನಾನು ತೀರ್ಮಾನ ಮಾಡಿದೆ. ನೋಡಿ, ನನ್ನ ಅದೃಷ್ಟಕ್ಕೆ ನಿಮ್ಮ ಮಗಳು ಕೈ ಜೋಡಿಸಿದಾಳೆ. ನಮ್ಮಿಬ್ಬರ ಉದ್ದೇಶನೂ ಒಂದೇ. ಪ್ರಪಂಚದಲ್ಲಿ ನಮಗಾದ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ನಾವು ಛಲ ತೊಟ್ಟಿದ್ದೀವಿ. ಅದಕ್ಕೆ ಈ ಬಂಗ್ಲೆ, ಕಾರು, ಹಣ ಎಲ್ಲ. ನೋಡಿ, ನಿಮ್ಮ ಮಗಳು ನಿರಪರಾಧಿ ಅಂತ ಈ ಸಮಾಜಕ್ಕೆ ತಿಳಿಸ್ಬೇಕಾದ್ರೆ ನಿಮ್ಮ ಆಶೀರ್ವಾದ ಆಕೆಗೆ ಬೇಕು.
ಸುಧಾ, ನಮ್ಮ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಇರುತ್ತಮ್ಮ. ಆ ದೇವ್ರು ನಿಮ್ಮಿಬ್ಬರಿಗೂ ಒಳ್ಳೇದ್ ಮಾಡ್ಲಿ.